ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು KL Rahul ಅವರನ್ನ RCB ತಂಡ ಕರ್ಕೊಳ್ಳಿಲ್ಲ. ಇದಕ್ಕೆ KL Rahul ಅವರು ಇದರ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ರೆ ನಮ್ಮ ಕನ್ನಡಿಗ KL Rahul ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ RCB ತಂಡ ಆಕ್ಷನ್ನ ಯಾವ ರೀತಿ ಮಾಡಿದೆ, RCB auction ಬಗ್ಗೆ ನಿಮಗೆ ಖುಷಿ ಇದೆ, RCB ತಂಡ ಬೆಂಕಿ ಟೀಮ್ ಮಾಡಿದೆ ಅಂತ ಅನಿಸುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ RCB ತಂಡ ನಾವು ಅಂದ್ಕೊಂಡಂಥ ಆಟಗಾರ ಕರ್ಕೊಂಡಿದ್ದೆ ಒಪ್ಕೊಳ್ಳೋಣ, ಆದರೆ RCB ತಂಡ ತುಂಬಾ ಒಳ್ಳೆ ಟೀಮ್ನ ಮಾಡಿದೆ ಅಂತ ಹೇಳ್ಬೇಕು. ಎಲ್ಲ ರೀತಿಯ ಪ್ಲ್ಯಾನ್ ಪ್ರಕಾರ ಒಳ್ಳೆ ಟೀಮ್ನ ಮಾಡಿದೆ RCB ತಂಡ ಅಂತ ಹೇಳ್ಬೇಕು. ಇನ್ನೇನು ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಆಗೋದು ಫಿಕ್ಸ್ ಅಂತ ಹೇಳ್ಬೇಕು, ಅದ್ರ ಬಗ್ಗೆ ನೋ ಡೌಟ್. ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಅವರು ಮಾಡೇ ಆಡೇ ಮಾಡ್ತಾರೆ ಅಂತ ಹೇಳ್ಬೇಕು. ಯಾಕಂದರೆ ಇನ್ನು ಅಲ್ಲಿ ನೋಡಿದ್ರೆ ಯಾರು ಕೂಡ ಕ್ಯಾಪ್ಟನ್ ಆಗುವಂಥ ಆಟಗಾರ ಯಾರಲ್ಲೂ ಅಂತ ಎಕ್ಸ್ಪೀರಿಯನ್ಸ್ ಆಟಗಾರ ಎಲ್ಲ ವಿರಾಟ್ ಕೊಹ್ಲಿ ಬಿಟ್ಟು ಯಾರು ಕೂಡ ಕ್ಯಾಪ್ಟನ್ ಆಗೋದಿಲ್ಲ. 2025 ನಂತರ ಖುಷಿ ಸುದ್ದಿ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ಗುರು. ಇನ್ನು KL Rahul ಏನಂತ ಹೇಳಿದ್ರಪ್ಪ RCB ತಂಡಕ್ಕೆ ಬರ್ದೋ ಕಾರಣದಾಗಿ ನಾನು ತುಂಬಾ ಹೋಪ್ ಇಟ್ಕೊಂಡಿದ್ದೆ. ಮ್ಯಾಚ್ ಕೂಡ ಇತ್ತು ಅಂದರೆ ಗೊತ್ತಿರ್ಬೋದು, ಸೌತ್ ಆಫ್ರಿಕಾ ಮ್ಯಾಚ್ ಇತ್ತು ಅಂತ. ಸೌತ್ ಆಫ್ರಿಕಾ ಅಂತೀನಿ, ಆಸ್ಟ್ರೇಲಿಯಾ ಮತ್ತು ಇಂಡಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಇತ್ತು ಗೊತ್ತಿರ್ಬೋದು. ಅವತ್ತು ಮ್ಯಾಚ್ ಎಲ್ಲ ಮುಗಿದಿತ್ತು. ಮ್ಯಾಚ್ ಎಲ್ಲ ಮುಗಿದು ನಾನು ಕೂಡ ಆಕ್ಷನ್ ನೋಡಿ ನಾನು ಕೂಡ RCB ತಂಡ ಪಿಕ್ ಮಾಡ್ಬೋದು ಅಂತ ತುಂಬಾ ಆಸೆ ಪಡ್ಕೊಂಡಿದ್ದೆ. ಯಾಕಂದರೆ RCB ತಂಡ ಅದೇ ರೀತಿ ಭರವಸೆ ಕೂಡ ಕೊಟ್ಟಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅದೇ ರೀತಿ ಹೇಳಿದ ಕಾರಣದಾಗಿ ನಾನು ತುಂಬಾ ಭರವಸೆ ಇಟ್ಕೊಂಡಿದ್ದೆ. RCB ತಂಡ ಎಷ್ಟಾದರೂ ಈ ವರ್ಷನ ಕರ್ಕೊಂಡೇ ಕರ್ಕೋತಾರೆ ಅಂತ. ಆದರೆ RCB ತಂಡನ 10 ಕೋಟಿ ಮೇಲೆ ಬಿಡ್ ಮಾಡಲೇ ಇಲ್ಲ ಅಂತ ಹೇಳ್ಬೇಕು. ತುಂಬಾ ಬೇಸರ ಆಗ್ತದೆ RCB ತಂಡ ನನ್ನ RCB management ಅವರು ಈ ರೀತಿ ಮಾಡಿದ್ದು. ಯಾಕಂದರೆ RCB management ಅವರು ಕನ್ನಡಿಗರ ಕಂಡ್ರೆ ಆಗೋದಿಲ್ವೇನೋ ಆ ರೀತಿ ಆಕ್ಷನ್ನ ಮಾಡ್ತಿರೋ ಅಂತ ಹೇಳಬೇಕು. ನನಗೆ ತುಂಬಾ ಬೇಜಾರಾಗ್ತದೆ. ಆದರೂ ಕೂಡ ಡೆಲ್ಲಿಗೆ ಹೋಗಿರೋದು ಖುಷಿನೇ ಆಗ್ತದೆ. ಆದರೂ ಕೂಡ ನಾನು RCB ತಂಡಕ್ಕೆ ಆಡಬೇಕಿತ್ತು ಅಂತ ಅಂದ್ಬಿಟ್ಟು ನಮ್ಮ ಕನ್ನಡಿಗ KL Rahul ಅವರು ಅಪ್ಡೇಟ್ನ ಮಾಡಿದ್ರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. RCB ತಂಡಕ್ಕೆ ನಮ್ಮ ಕನ್ನಡಿಗ KL Rahul ಅವರ ಅವಶ್ಯಕತೆ ಇತ್ತ ಅಥವಾ ಬ್ಯಾಡ ಬಿಡಿ ಗುರು, ಎಲ್ಲ ಆಟಗಾರ ಬೆಂಕಿ ಆಗಿದ್ದಾರೆ, ಮಸ್ತಾಗಿದ್ದಾರೆ, ಕಪ್ ಆಡ್ತೀವಿ ಸರಿ 2025ಗೆ ಅಂತ ನಿಮಗೆ ಅನಿಸುತ್ತಾ ಇಲ್ವಾ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye ಗುರು. ಏನಂತೀರಾ?